ಜಾಲಿ ಇಡಕ್ಕೆ ಜಾಗಿಲ್ಲ, ಹಂಗ ಇಡಕ್ಕೆ
ಯಾಲೆಲ್ಲ ಕಟ್ಟಿದಾರ.
ಅಲ್ಲಿ ನಿಂದ್ರಂಗಿಲ್ಲ.
ಶಿಫ್ಟ್ ಮಾಡ್ರಿ ನೋಡ್ರಿ. ಓ ಇವ್ರ ನೀರು ತೆಗೆದು ವಿಚಾರ ಮಾಡಬೇಡ್ರಿ, ಮೊದಲು ಶಿಫ್ಟ್ ಮಾಡ್ರಿ ಹುಡುಗರನ್ನ. ಏನ್ರಿ ಓ ಇವ್ರ, ಓ ನೀವು ಮೊದಲು ನೀರು ತೆಗೆದು ವಿಚಾರ ಮಾಡಬೇಡ್ರಿ, ಹುಡುಗರನ್ನ ಶಿಫ್ಟ್ ಮಾಡ್ರಿ. ತೋರಿ ನಿಮ್ಮ ಗಾಡಿ ತರ್ಸ್ರಿ. ನೀರೇನು ತೆಗಿತೀರಿ? ಇಟ್ಟು ಇಟ್ಟೆಲ್ಲ ನೀರು ನಿಂತೈತಿ. ನಿಮಗೆ 2 ಸಲ ಆಗೈತಿಲ್ಲ ಇದು? ಹೋದ ತಿಂಗಳು ಆಗೈತಿಲ್ಲ ಇದು? ಹೋದ ತಿಂಗಳು ಆಗೈತಿಲ್ಲ ಇದು? ಓ ನೀರು ಬಂದಿದ್ದಿಲ್ಲ ರೀ ಒಳಗೆ. ಮತ್ತೆ ಯಾಕೆ ನೀವು ಕ್ರಮ ತೊಂದಿಲ್ಲ? ಯಾಕೆ ಆ್ಯಕ್ಷನ್ ತೊಂದಿಲ್ಲ?
ಸರ್, ಮಳಿ ಬಂದ್ರೆ ಎಲ್ಲಿ ನೀರ್ ಬಂದ್ರೆ ಎಲ್ಲಿ?
ಅಲ್ರಿ, ಅಂಡರ್ಗ್ರೌಂಡಾಗ ಹಾಕತ್ತೇಳಿ ಕಿಸಿಂದ ನಿಮಗೆ ಮಕ್ಕಳಿಗೆ ಅಂಡರ್ಗ್ರೌಂಡ್ದಾಗ ಹಾಕತ್ತಿಲ್ಲ. ಅಂಡರ್ಗ್ರೌಂಡ್ದಾಗ ಮಕ್ಕಳಿಗೆ ಹಾಕ್ಲಕ್ಕ ಪರ್ಮಿಷನ್ ಇಲ್ಲ, ತಿಳಿತು? ಈಗ ಬಸ್ ತರ್ಸ್ರಿ, ಗಟ್ರ ಬಿಡ್ರಿ, ಈಗ ಬಸ್ ತರ್ಸ್ರಿ, ಮಕ್ಕಳನ್ನ ಶಿಫ್ಟ್ ಮಾಡ್ರಿ. ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಕ್ಕಳಿಗೆ, ಒಬ್ಬ ಮಕ್ಕಳಿಗೆ ಏನ್ರ ಆತಂದ್ರೆ ಏನು ಯಾರು ಜವಾಬ್ದಾರಿ ಇದ್ರಿ ಹೇಳ್ರಿ? ನೋಡ್ರಪ್ಪ, ಇವು ಏನು ಮಕ್ಕಳನ್ನ ಹಿಂಗೆ ಹಾಕಿಬಿಟ್ಟಾರ ಇಲ್ಲಿ. ಅವಕ್ಕೆ ಮಾತು ಬರುದಿಲ್ಲ ಮಕ್ಕಳಿಗೆ. ಏನ್ರಿ ಮನುಷ್ಯ ಐತಿಲ್ರಿ ಮನುಷ್ಯತ್ವರ ಒಂದಿಟ್ಟು. ಸ್ವಲ್ಪ ಜವಾಬ್ದಾರಿ ಬ್ಯಾಡ್ರಿ ನಿಮಗೆ ಇದ್ದವ್ರಿಗೆ.
ತಗೊಂಡ್ ಸರಿಯಾಗಿರ ಮಾಡ್ಬೇಕಿಲ್ಲ ಕೆಲಸ.
ಅಲ್ಲ, ಮಿನಿಸ್ಟರ್ ಬರಲಿ, ಬಂದಿಂದ ಗೊತ್ತಾಕತ್ತೀವ್ರಿ.
ಸರಿ ಅವ್ರನ್ನ ಹಂಗಲ್ರಿ, ಹುಡುಗರು ನೋಡಕ್ ಆಗಂಗಿಲ್ಲ ನಿಮಗ. ಮಣ್ಕೊಂಡಾರ ಈಗ ನಾವು ನೋಡಿ ಬಂದಿದ್ದೀವಿ ಅತ್ರ ಏನು ಮಾಡ್ತೀವಿ ಕೆಲಸ?
ಇವ ಮೇಡಮ್ ಅವ್ರ ಅಲ್ಲಿ ಟಾಯ್ಲೆಟ್ದಾಗ ಕೂತಾನ ಸರ್ ಇವ. ನಾ ಏ ಬಿಡ್ರಿ, ತಾಸ್ ತಕ ಟಾಯ್ಲೆಟ್ದಾಗ ಕೂತಾರ ಅಲ್ಲೇ.
ಹೋಗಿ ಹುಡುಗರು ತೊಗೊಂಡ್
ಅಣ್ಣ, ಇವ್ ನಮ್ಮ ಹುಡುಗರು ಹಿಡಿಬೇಡ್ರಿ, ನಾವು ಬಾಡಿಗೆ.
ಎಬ್ಸ್ರಿ ಅವನ ಮ್ಯಾಗ, ಏರ್ಸ್ರಿ ಅವನ, ಏರ್ಸ್ರಿ ಮ್ಯಾಗ ಏರ್ಸ್ರಿ ಅವ್ರು ತಗೋರಿ.
ಮೇಡಮ್ ಅವ್ರು ಇಲ್ಲಿ ಯಾರು ಲೇಡೀಸ್ ವಾರ್ಡನ್ ಇಲ್ಲನ್ರಿ?
ಲೇಡೀಸ್ ಅಜ್ಜಿ ಅದಾರಿ ಅವ್ರು, ಮತ್ತೆ ಇರ್ತಾರೆ ಸಾಲ್ಯಾಗಿನವ್ರು ಅವ್ರು ಎದ್ದು.
ಎಲ್ಲಿದಾರ್ರಿ? ಮಾಲ್ರಿ ಅಲ್ಲಿ ಮಕ್ಳ ತೆಗ SLC PUC ಮಕ್ಳದಾರ ಅವ್ರು. ಏ ಇಳೀರಿ ನೀವು, ಇಳೀರಿ ಕೆಳಗೆ.
ಬರ್ರಿ, ಸಣ್ಣ ಅದಾರ.
ತಡ್ರಿ ತಡ್ರಿ ಸರ್. ಅಲ್ಲ, ಅಲ್ಲಿ ಮ್ಯಾಲ ಹೋಗ್ಕೊಂಡು ಇವ್ರಿಗೇನಾಕೈತ್ರಿ? ಹೆಣ್ಮಕ್ಳನ್ನ ಕರ್ಸ್ರಿ ಅಲ್ಲಿ ಮ್ಯಾಲ. PUC ಹುಡುಗರ್ದಾವು, ಏನು ತಿಳಿತೈತಿಲ್ರಿ ಅವ್ರಿಗೆ?
PUC ಇಲ್ರಿ ನಮ್ಮಲ್ಲಿ.
ಏ ಬಿಡ್ರಿ ಸರ್, ಇವ್ರೇ ಮಾಡ್ತಾರೆ.
ಮಾಡ್ಲಿಗಪ್ರಿ ಅವ್ರು ತಡ್ ಸರ್ ಅವ್ರು ಇರ್ಲಲ್ರಿ. ಮತ್ತು ನೀವು ಬಯಸ್ ಹೊಂಟಾನ ಕಾಣ್ತೈತಿಲ್ರಿ. ಬಾಯ್ಲಿ ಇನ್ನು ಏನು ನೀ ಯಾಕೆ ಹೊಂಟಿ ಮತ್ತಲ್ಲಿ ಹೆಣ್ಮಕ್ಳ ತಕ? ಹಾಂ, ಸಣ್ಣ ಹುಡುಗಿ ಏನಿರ್ತೈತಿ?
ಇದು 2 ತಿಂಗಳಾತ್ರಿ ಮಳಿ ಸ್ಟಾರ್ಟ್ ಆಗಿಂದ ಇನ್ನೂ ಇದ ಐತ್ರಿ ಇಲ್ಲಿ.
ಹಾ ರೀ.
ಹ್ಞೂ ಅಪ್ಪಿ, ಏನೇನು ಸಮಸ್ಯೆ ಆಗೈತಿ ಹೇಳ್ರಿ.
ರಾತ್ರಿ ಮನ್ಕೊಂಡಾಗ ನೀರೆಲ್ಲ ಹಾಸ್ಟೆಲ್ ಮ್ಯಾಗ ಬಂದಾವ್ರಿ. ಈಗ
ಹಾಂ
ಹಾ ರೀ, ಅಟ್ ಅದ್ ಮತ್ತ್ ರಾತ್ರಿ ಹೆಚ್ಚಾಗುದ್ರಿ ಒಟ್ಟಾರಿ.
ಏ ನೀ ಮಾತಾಡ, ಆಮೇಲೆ ನೀ ಮಾತಾಡ. ಹೇಳಪ್ಪ, ಏನಾಗೈತಿ?
ಹೋದ ತಿಂಗಳು ಮಳೆಗಾಲ ಸ್ಟಾರ್ಟ್ ಆದಾಗಿಂದನೂ ಇದ ಪರಿಸ್ಥಿತಿ ಐತ್ರಿ ಇಲ್ಲಿ. ರಾತ್ರಿ ಮನ್ಕೊಂಡಾಗ ಎದ್ದೆದ್ ಹೋಗಿವ್ರಿ ನಾವು. ರೂಮ್ನ್ಯಾಗ ಮನ್ಕೊಳಕ್ ಜಾಗ ಇರ್ಲಾರ್ದ ಒಂದ್ ರಾತ್ರಿ ಎಲ್ಲ ಎಚ್ಚರದೀವ್ರಿ ನಾವು.
ಹಾಂ
ಹಾ ರೀ, ಓದಾಕ್ ಸಕಟ ಎಲ್ಲಿ ಜಾಗ ಇರುದಿಲ್ರಿ.
ಹ್ಞೂ
ನಾಳೆ ಎಕ್ಸಾಮ್ 10th ಅವ್ರು ಏನ್ ಮಾಡ್ಬೇಕ್ರಿ ನಾಳೆ?
ಈ ಬುಕ್ ಎಲ್ಲ ತೋದವ್ರಿ, ಸೈನ್ಸ್ ದವ್ರಿ.
ಸೈನ್ಸ್ ಅವ್ರ ಬುಕ್ ಅದ, ಯಾರು ಕೊಡ್ತೀರ ನಾಳೆ? ನಾವು ವರ್ಷನ ಅದನ್ನ ಬರೀ ನಾವು ವಾಪಸ್ ವಾಪಸ್ ಬರೀ ಸೆಕೆಂಡ್ ಇಯರ್ ನಾವು.
ಬರೀ ಹಾಸ್ಟೆಲ್ದಾಗ ಇದ ಆತ್ರಿ, ಹೋದ ವರ್ಷನ ಹಿಂಗ ಆಗಿತ್ರಿ, ಯಾರು ಏನು ಕೇಳಲಿಲ್ರಿ.
60-70 ಸಾವಿರ ರೂಪಾಯಿ ಬಿಡದಲ್ಲಿ ಕಾಲೇಜ್ ಕಚ್ಚಿರ್ತೀವಿ, ಇದನ್ನ ಮಾಡೋಣ ನಾವು ಹಾಸ್ಟೆಲ್ ಮಾಡಿ ಇಲ್ಲಿ.
ಏ ಅಪ್ಪಿ, ಅಳ್ಬೇಡಗಪ್ಪ, ಅಳ್ಬೇಡ ತಡ್ರಿ.
ಈಗ ಎಲ್ಲಾರು ತೋದವ್ರಿ ಈಗ್ರಿ.
ಹ್ಞೂ
ಎಷ್ಟು ಈಗ್ರಿ 60,000 ರೂಪಾಯಿ ಇದ್ರ ನೋಡ್ರಿ ಅದ.
ಹುಡ್ರು ಸೈನ್ಸ್ ಮಾಡ್ಯಾರ್ರಿ. 3 ದಿನ 4 ದಿನ ಕೊಟ್ಟ ಒಂದೊಂದು ನೋಟ್ಸ್ ತಂದಾರ್ರಿ ಅವ್ರಿ ಈಗ್ರಿ.
ಹ್ಞೂ
ಮತ್ತ ಅದ್ 60,000 ರೂಪಾಯಿ ಬಡ್ದಲ್ರಿ ಕಾಲೇಜ್ ಹಚ್ಚಿರ್ತೀವ್ರಿ.
ನೋಟ್ಸ್ ಎಲ್ಲ ಹರಿದೋಗ್ಯಾವ್ರಿ.
ಈಗೆಲ್ಲ ಇದ ಆದ್ರ ಹಾಳಾದ್ರ ಏನ್ ಮಾಡುದ್ರಿ?
ಆ ಯಾವ ಬುಕ್ ವರ್ಷದಾಗ ಒಂದೇ ಸಲ ಬರೀದಿರ್ತೈತಿ, ವಾಪಸ್ ವಾಪಸ್ ಬರ್ಸ್ ಕೊಡ್ತೀವಿ ಅವನ ಬರೀ ನಾವ.
ಹಂಗಲ್ಲಪ್ಪ,
ಈಗೆಲ್ಲ ತೋದೋಗಿ ಅವು ಎಲ್ಲಿ ಯಾರು ಬರ್ದು ಕೊಡ್ತಾರ ನಮಗೆ ಅವ್ರನ್ನ? ವಾಪಸ್ ಯಾರು ತಂದು ಕೊಡ್ತಾರ ನಮಗೆ?
ಇಲ್ಲಿ ಹೋದ ಹಿಂಗಾದ್ರಿ ಯಾರೇ ಬಂದ್ ಕೇಳ್ರೇನ್ರಿ ಒಂದ್ ಈಟರಿ?
ಇಲ್ಲ ಇಲ್ಲ, ನಿಮ್ಮ ಇವ್ರ ಯಾರು ಗಾಡ್ಗೆ ಸರ್ ಅವ್ರು ಹೇಳ ನೀವು ಚೇಂಜ್ ಮಾಡ್ರಿ.
ಈಗ ನಿಮ್ಮ ನಿಮ್ಮ ನಿಮ್ಮ
ಎಲ್ರಿ ಚೇಂಜ್ ಏನು ಮಾಡಲ್ರಿ. ಇದನ್ ತಗೋತ್ನತಾರಿ, ಇದನ್ ತಗೊಳವಾಡ್ರಿ, ಮ್ಯಾಗಿನ್ ಸರದಾರ್ರಿ.
ನಿಮ್ಮ ವಾರ್ಡನ್ ಯಾರ್ದಾರು?
ವಾರ್ಡನು ಇಲ್ರಿ ಹಾಸ್ಟೆಲ್. ರಾತ್ರಿ ಯಾರು ಮನ್ಕೊಳಕ್ ಇರಂಗಿಲ್ರಿ ಇಲ್ಲಿ.
ರಾತ್ರಿ ಯಾರು ಇರುದಿಲ್ರಿ ನಮ್ ಜೊತೆ, ನಾವ್ ಅಷ್ಟೇ
ನ
10ಕ್ಕೆ ಆಂಟಿ ಹೋದ್ರಂದ್ರೆ ಯಾರೊಬ್ರು ಇರಂಗಿಲ್ರಿ ನಮ್ಮ
ಇರ್ತೀವ್ರಿ.
ಅಪಿ ಅಪಿ ಒಬ್ಬರು ಮಾತಾಡ್ರಿ.
ಜೊತೆ.
ನೈಟ್ ಇನ್ಚಾರ್ಜ್ ಯಾರು ಇರ್ತಾರೆ ನಿಮ್ ಕೂಡ? ಯಾರು?
ಯಾರು ಇರಂಗಿಲ್ರಿ, ನಾವ್ ಅಷ್ಟೇ ರೀ.
ಯಾರು ಇರುದಿಲ್ರಿ, ನಾವ್ ಅಷ್ಟೇ ರೀ. ಯಾರು ನಮ್ ಜೊತೆ ಇರುದಿಲ್ರಿ. ರಾತ್ರಿ ಏನಾದ್ರು ಯಾರು ಬಿಡೋದಿಲ್ರಿ ನಮಗ.
ಈಗ ಆಕಿ ಒಬ್ಬ ಕಾಕ ಇರ್ತಾಳ್ರಿ, ಆಕಿ ಒಬ್ಬಾಕಿನ ರಾತ್ರಿ ಜ್ವರ ಬಂದ್ರ ರಾತ್ರಿ
9ಕ್ಕೆ ಊಟ ಮಾಡಿ ಸಂಡಿ ಹೋದ್ರಂದ್ರ ಹೋಗೇ ಬಿಡ್ತಾರಿ, ನಾವ್ ಅಡ್ಡ ಇರುದ್ರಿ. ಬೆಳಗ್ಗೆ ಮತ್ತೆ 8ಕ್ಕ ಬರ್ತಾರ್ರಿ ಆಂಟಿ.
ರಾತ್ರಿ ಒಬ್ರು ಜ್ವರ ಬಂದ್ರ ಇಲ್ಲ ಸತ್ರ ಸಾಯಿದ್ರಿ. ರಾತ್ರಿ ಯಾರೊಬ್ರು ನೋಡಂಗಿಲ್ರಿ ಅದನ್ನ.
ಆದ್ರೆ ಇಲ್ಲಿ ಸರಿಯಾಗಿ ವ್ಯವಸ್ಥೆ ನಿಮ್ಗಿಲ್ಲ ಅನ್ನಂಗಾತ್ರಿ.
ಏನು ಇಲ್ರಿ ಒಟ್ಟಾರಿ.
ವಾರ್ಡನು ಇಲ್ರಿ ಇಲ್ಲಿ.
ಈ ವಾರ್ಡನ್ ಹೆಂಗಿರುದ್ರಿ? ಮನ್ಯಾಗ ಹೇಳ್ರಿ, ನಮ್ಮನ್ನ ಹತ್ರ ಬಿಡ್ತಾ ಇಲ್ರಿ ಒಟ್ಟಾರಿ.
ಇಲ್ಲಿ ವಾರ್ಡನ್ ಇಲ್ಲ ನಮ್ಮನ್ನ ಮನ್ಯಾಗ ಸರಿಯಾಗಿ ಗೊತ್ತಿಲ್ರಿ ನಮಗೆ.
ಮನ್ಯಾಗ ಹೇಳಲಾರ್ದ ಇರುದ್ರಿ ಮತ್ರಿ.
ಈ ಪರಿಸ್ಥಿತಿ ನೋಡ್ರಿ, ಮನ್ಯಾಗ ಏನ್ ಸುಮ್ಮಿರ್ತಾರ ಮಾಡ್ರೇನ್ರಿ ನೀವ?
ಮನ್ಯಾಗ ಒಂದ್ ಈಟ್ ಹೇಳೋದಿಲ್ರಿ ಇದ್ರ ಬಗ್ಗೆ ರೀ, ಎಲ್ಲ ಚಲೋನ ಐತಿ ಅಂತ ಹೇಳ್ತೀವ್ರಿ.
ಒಂದ್ ನಂಬಿಕೆ ಇಟ್ಕೊಂಡ್ ಇಲ್ಲಿ ಹಾಸ್ಟೆಲ್ ಕಳ್ಸಿರ್ತಾರ್ರಿ.
ಹಂಗಲ್ಲಪ್ಪ, ಇಲ್ಲಿ ನೀವು ಮನ್ಯಾಗ ಹೇಳ್ಬೇಕಲ್ಲ, ಮತ್ತೆ ಸಮಸ್ಯೆ ಆಗತ್ತೆ, ನೀವು ಮನ್ಯಾಗ ಹೇಳ್ಬೇಕು.
ಮನ್ಯಾಗ ಹೇಳ್ರ ಮನ್ಯಾನವ್ರ ಏನ್ ಮಾಡೋರ್ರಿ ಈಗ್ರಿ? ಸರ ಮಾಡ್ಬೇಕಲ್ರಿ ಎಲ್ಲಾರಿ.
ಏನಾಯ್ತು? ಏನಾಯ್ತು ಹೇಳ.
ಈಗ 60,000 ರೂಪಾಯಿ ಕಾಲೇಜ್ ಹಚ್ಚಿವಲ್ರಿ, ಈ ಬುಕ್ ಎಲ್ಲ ತೋದ್ರಿ ನಮ್ಮ.
ನೀವು ಹೇಳೋದು ಮಾಡ್ಕೊ. ಏ, ನೀವು ಹೇಳೋದು ಮಾಡ್ಕೊ, ಇದು ಮಾಡ್ಕೊ.
ಈಗ ಪ್ರಕೃತಿ ವಿಕೋಪಕ್ಕೆ ಏನ್ ಮಾಡಕ್ಕಾಗತ್ತವ?
ಏ ಮರ, ವಿಡಿಯೋ ಕಾಲ್ ಮಾಡ್ತೀನಿ, ರಿಸೀವ್ ಮಾಡೋ ಅರ್ಜೆಂಟ್.
ಈಗೇನ್ ನಾವು ಮಾಡಿವ, ನೀವು ಮಾಡಿವ,
ಅವ್ನು ತುಲಿ ಇಲ್ಲಿ ಬೆಂಕಿ ಬಿಟ್ಟತ್ ಮಾಡ್ರಿ.
ಸರ, ಅದು 2 ತಿಂಗಳು ಆತತ್.
ದೇವ್ರು ಮಾಡಿದ ಕೆಲಸ.
ಅವ್ರು ಎರಡೆರಡು ಸಲ ಎದ್ದು ಹೋಗ್ಯಾರತ್ರಿ ಮಕ್ಳ.
ಏನು ಎಲ್ಲಿ
ಮಕ್ಳ ಅಲ್ಲಿ ಕೆಳಗಿಂದ ಎದ್ದು ಹೋಗ್ಯಾರತ್ರಿ.
ಕೆಳಗಿಂದ ಎಲ್ಲಿ ಹೋಯ್ತು?
ಅಪ್ಪಿ, ಏನ ಎದ್ದು ಹೋಗಿರಿಲ್ಲ ನೀವು?
ರಾತ್ರಿ 2 ಸಲ ನೀರ್ ಬಂದೈತ್ರಿ. ಮಳೆಗಾಲ ಸ್ಟಾರ್ಟ್ ಆದಾಗಿಂದ 2 ಸಲ ನೀರ್ ಬಂದೈತ್ರಿ. ರಾತ್ರಿ ಮನ್ಕೊಂಡಾಗ ಎದ್ದೋಗಿದ್ದೀವ್ರಿ ನಾವು.
ಮತ್ತೆ ಯಾಕೆ ಸರ್ ನೀವು ಕ್ರಮ ತೊಗೊಂದಿಲ್ಲ ಸರ್ ಅದ್ರ ಮೇಲೆ?
ಯಾವ್ದು?
ಅವ್ರಿಗೆ 2 ಸಲ ನೀರು ಬಂದೈತೆ ಮಕ್ಳು ಹೇಳ್ತಾರೆ
ಈಗ ನಾವು ಅಲ್ಲಿ ಬಿಲ್ಡಿಂಗ್ ಹಿಡಿದು ಶಿಫ್ಟ್ ಮಾಡೋರಿದೀವಿ, ಶಿಫ್ಟ್ ಮಾಡೋರಿದೀವಿ.
ಸರ್. ಹಿಡಿದಲ್ಲ, ಅವರು ಮಕ್ಳು ಏನು ಹೇಳ್ತಾರು? ಮಕ್ಳು 2 ಸಲ ನೀರು ಬಂದ್ರು ಯಾಕೆ ನೀವು ಕ್ರಮ ತೊಗೊಂದಿಲ್ಲ ಅಂತ ನಾವು ಕೇಳತ್ತೀವಿ.
ನಾನು ಉತ್ತರ ಹೇಳ್ತೀನಿ ತಗೋರಿ, ನಾಳೆ ಉತ್ತರ ಹೇಳ್ತೀನಿ.
ಹೇಳ್ರಿ. ನಾವು ಇವತ್ತೇನು ಹೇಳಂಗಿಲ್ಲ. ಅವ್ರ ಮಕ್ಳು ಎಲ್ಲಿರ್ಬೇಕು ಸರ್ ಇವತ್ತು?
ಈಗ ಅವ್ರು ಶಿಫ್ಟ್ ಮಾಡ್ತಾ ಇದೀವಿ ರೀ, ಅಲ್ಲಿ ಬಿಲ್ಡಿಂಗ್ ಮೈಗೂರು ರೋಡಿಗೆ
ಅದ ಎಲ್ಲಿ ಮಾಡ್ತೀರಿ ಸರ್? ಎಲ್ಲಿ ಎಲ್ಲಿ ಅದ
ಕರೆ
ಬಿಲ್ಡಿಂಗ್ ಶಿಫ್ಟ್ ಮಾಡ್ತೀವಿ.
ಎಲ್ಲಿ ಐತೆ ಹೇಳ್ರಿ ಸರ್.
ಬುಕ್ ಯಾರು ಕೊಂಡು ಕೊಡ್ತಾರೆ? ಬುಕ್ ಎಲ್ಲ ಹಾಳಾಗ್ಯಾವ, ಯಾರು ಕೊಡ್ತಾರ ಬುಕ್?
ಬುಕ್ ಅವ್ರ ಮಕ್ಕಳು ಬುಕ್ ಎಲ್ಲ ಹಾಳಾಗ್ಯಾವ.
ಏ ನೀವು ನಡ್ರಿ.